ನಮಸ್ತೆ ಬಲಿಷ್ಠ ಭೋಗಿ ಭಾರತಗಳಿಗೆ ಜೀವನ್ ವಾಸ್ತು ವಾಸ್ತುವೇದ ವಿಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ವಾಸ್ತುವಲ್ಲಿ ಬರುವಂಥ ಮಿಸ್ಟೇಕ್ಸ್ಗಳು ಅಂತಂದರೆ ಹೇಳ್ತಾ ಇರ್ತೀರಲ್ಲ, ವಾಸ್ತು ಅನ್ನೋದು ಸರಿ, ಆದರೆ ನಾವು ಅರ್ಥ ಮಾಡಿಕೊಂಡು ಪಾಲನೆ ಮಾಡಬೇಕಾದಾಗ ತಪ್ಪುಗಳನ್ನು ಮಾಡ್ತಾ ಹೋಗ್ತಾ ಇರ್ತೀವಿ ಅಂತ. ಅಂತಹದೇ ತಪ್ಪುಗಳಲ್ಲಿ ಒಂದು ತಪ್ಪು ಏನು ಅಂತಂದರೆ, ನಾನು ನೋಡ್ದಂಗೆ ಸಾಕಷ್ಟು ಜನ ಬರ್ತಾ ಇರ್ತಾರೆ. ಹೇಳ್ತಾ ಇದ್ದಾಗ ಅವ್ರ ಮನೆಯಲ್ಲಿ ಕೆಲಸ ಕಾರ್ಯಗಳು ಸಿಗ್ತಾ ಇಲ್ಲ, ಎಲ್ಲ ಇದೆ, ಅವ್ರ ಹತ್ರ ಟ್ಯಾಲೆಂಟ್ ಇದೆ, ಸ್ಕಿಲ್ ಇದೆ, ಎಲ್ಲ ಇದೆ, ಆದರೂ ಕೂಡ ಕೆಲಸ ಕಾರ್ಯಗಳು ಸಿಗ್ತಾ ಇಲ್ಲ, ವ್ಯಾಪಾರದಲ್ಲಿ ಮುಂದುವರಿಯೋಕ್ಕಾಗ್ತಿಲ್ಲ, ಈಗೆಲ್ಲ ಆಗ್ತಾ ಇದೆ, ಯಾಕೆ ಏನು ಅಂತಂದನ್ನು ನಮ್ಮ ಮನೆಯ ವಾಸ್ತುವನ್ನು ನೋಡಿ ಹೇಳಿ ಅಂತಂದಾಗ ನಾನು ಈ ರೀತಿ ಚೆಕ್ ಮಾಡ್ತಾ ಹೋದಾಗ ಏನಾಗಿರುತ್ತೆ ಅಂತಂದರೆ, ಅವರಿಗೆ ಮನೆಯ ಉತ್ತರ ಭಾಗದಲ್ಲಿ ನಾರ್ತಲ್ಲಿ ಏನಾಗಿರುತ್ತೆ ಅಂದರೆ, ಹೆಚ್ಚಾಗಿ ಏನು ಮಾಡಿರ್ತಾರೆ ಅವರು, ಗೊತ್ತೋ ಗೊತ್ತಿಲ್ಲದೇನೋ ಎಲ್ಲ ಗುಲಾಬಿ ಗಿಡಗಳು, ಆ ಗಿಡಗಳು, ಈ ಗಿಡಗಳು ಅಂತ ಹಾಕೊಂಡಿರ್ತಾರೆ, ನಿಂಬೆಹಣ್ಣು ಗಿಡ ಇದೆಲ್ಲ ಹಾಕೊಂಡಿರ್ತಾರೆ. ಇದರ ಪ್ರಭಾವ ಏನಾಗಿರುತ್ತೆ ಅಂತಂದಾಗ, ಇದರಲ್ಲೆಲ್ಲನೂ ಕೂಡ ಕ್ಯಾಕ್ಟಸ್ ಎಲ್ಲ ಇಟ್ಟಿರ್ತಾರೆ. ಓಕೆ, ಪಾಪಸ್ಕಳ್ಳಿ ಈ ಥರ ಗಿಡಗಳೆಲ್ಲ ಇಟ್ಟಾಗ ಏನಾಗುತ್ತೆ, ಇವೆಲ್ಲನೂ ಕೂಡ ಏನು ಮಾಡುತ್ತೆ, ಅದು ಮುಳ್ಳುಗಳು ಹೆಚ್ಚಾಗಿರ್ತದೆ. ಮುಳ್ಳುಗಳು ಅಂತಂತಂದಾಗ ಶಾರ್ಪ್ ಎಡ್ಜ್ ಇರ್ತದೆ, ಮೊನಚಾಗಿರ್ತದೆ. ಸೊ ಯಾವಾಗ ಈ ಭಾಗದಲ್ಲಿ, ಉತ್ತರ ಭಾಗದಲ್ಲಿ ನೀವು ಹೆಚ್ಚಾಗಿ ಗಿಡಗಳನ್ನು, ಮುಳ್ಳಿರುವಂತಹ ಗಿಡಗಳನ್ನು ಇಟ್ಟಿರ್ತೀರೋ ಅವಾಗ ಏನಾಗುತ್ತೆ ಅಂದರೆ, ಮನೆಗೆ ಇಲ್ಲಿಂದ ಬರುವಂಥ ಈ ನಾರ್ತ್ ಅನ್ನುವಂಥದ್ದು ಏನು, ಉತ್ತರ ಅಂತಂದಾಗ ಕುಬೇರನ ದಿಕ್ಕು. ಕುಬೇರನ ಮೂಲೆ ಇಲ್ಲ, ಈಗಾಗಲೇ ಸಾಕಷ್ಟು ಹೇಳ್ಬಿಟ್ಟಿದ್ದೀನಿ. ಓಕೆ, ಕುಬೇರನ ದಿಕ್ಕು. ಈ ಕುಬೇರನ ದಿಕ್ಕಿಗೆ ಬರುವಂತಹ ತತ್ವ ಯಾವುದು ಅಂತಂದ್ರೆ ಜಲತತ್ವ. ಈ ಜಲತತ್ವಕ್ಕೆ ವಿರುದ್ಧವಾಗಿ ಏನಾಗುತ್ತೆ, ಮುಳ್ಳುಗಳು ಏನ್ ಮಾಡುತ್ತೆ, ಮುಳ್ಳುಗಳು ಬಂದ್ಬಿಟ್ಟು ಅಗ್ನಿ ತತ್ವವನ್ನು ಸೂಚಿಸುತ್ತೆ. ಬೆಂಕಿ ಸುಡುತ್ತೆ, ಮುಳ್ಳು ಚುಚ್ಚುತ್ತೆ. ಎರಡರ ಪ್ರಭಾವ ಹೆಚ್ಚು ಕಮ್ಮಿ ಒಂದೇ ರೀತಿ, ಏನೋ ನೋವು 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 ಆಗ್ತಾ ಇರುತ್ತೆ. ಹಾಗಾಗಿ ಇಲ್ಲಿ ಬಂದಾಗ ಏನಾಗುತ್ತೆ, ಈ ಜಲತತ್ವಕ್ಕೆ ವಿರುದ್ಧವಾಗಿ ಅಗ್ನಿತತ್ವ ಇಲ್ಲಿ ಬರುತ್ತೆ. ಬಂದಾಗ ಏನಾಗುತ್ತೆ ಅಂದ್ರೆ, ಇಲ್ಲಿ ಬರುವಂತಹ ನಾರ್ತಲ್ಲಿ ಬರುವಂತಹ ಆ ಎನರ್ಜಿ ಏನಿರುತ್ತಲ್ಲ, ಆ ಶಕ್ತಿ ಚೈತನ್ಯ ಡಿಸ್ಟರ್ಬ್ ಆಗುತ್ತೆ. ಯಾವಾಗ ಆ ಶಕ್ತಿ ಚೈತನ್ಯ ಡಿಸ್ಟರ್ಬ್ ಆಗುತ್ತೋ, ಈ ಮನೆಯಲ್ಲಿ ವಾಸಿಸುವಂಥ ವ್ಯಕ್ತಿಗಳಿಗೆ ಕಣ್ಣ ಮುಂದೆನೇ ಅವಕಾಶಗಳಿದ್ರು ಕೂಡ ಅದನ್ನ ಕಾಣದಿರೋ ರೀತಿಲಿ ಹಾಕ್ಬಿಡುತ್ತೆ. ಅಥವಾ ಇವ್ರು ಹುಡ್ಕೊಂಡು ಹೋಗುವಂಥ ಕೆಲಸಗಳು ಸಿಗದೇನೋ ಆಗ್ಬೋದು. ಇವ್ರಿಗೆ ವ್ಯಾಪಾರ ವ್ಯವಹಾರದಲ್ಲಿ ಮುಂದುವರಿಯೋಕ್ಕೆ ಬೇಕಾಗಿರುವಂಥ ಜ್ಞಾನ ಕೂಡ ಸಿಗ್ದಂಗೆ ಆಗ್ಬಿಡ್ತದೆ. ಇದನ್ನ ಅಬ್ಸರ್ವ್ ಮಾಡ್ಕೊಳ್ಳಿ. ಆ ಥರದೇನಾದ್ರು ಮುಳ್ಳು ಇರುವಂತಹ ಗಿಡಗಳೇನಾದರೂ ಇದ್ದರೆ ದಯವಿಟ್ಟು ಅದನ್ನ ತೆಗಿಬೇಕಾಗುತ್ತೆ. ತೆಗೆದು ಸೌತ್ ಈಸ್ಟಲ್ಲಿ ಹಾಕೋಬೇಕು. ಅದ್ರ ಬಗ್ಗೆ ಇನ್ನೊಂದಿನ ಮಾತಾಡ್ತೀನಿ. ಬಟ್ ಈ ಭಾಗದಲ್ಲಿ ಯಾವುದೇ ಕಾರಣಕ್ಕೂ ಮುಳ್ಳುಗಳಿರುವಂತಹ ಗಿಡಗಳನ್ನು ಇಟ್ಟರೆ ಮನೆಗೆ ಕಾಂಚನ ಸಂಪಾದನೆ ಮಾಡುವಂತಹ ಅವಕಾಶಗಳು ಕಡಿಮೆ ಆಗ್ಬಿಡ್ತದೆ, ಕೆಲಸ ಕಾರ್ಯಗಳು ಕಡಿಮೆ ಆಗ್ಬಿಡ್ತದೆ, ವ್ಯಾಪಾರದಲ್ಲಿ ಅಭಿವೃದ್ಧಿ ಕುಂಠಿತ ಆಗ್ತಾ ಹೋಗ್ತಾ ಇರ್ತದೆ. ಓಕೆ, ಇದು ವಾಸ್ತುವಲ್ಲಿ ಸಾಧಾರಣವಾಗಿ ಕೆಲವರು ಗಿಡಗಳನ್ನು ಹಾಕ್ತೀನಿ ಗಿಡಗಳ ಹಾಕ್ತೀನಿ ಅಂತಂದ್ಬಿಟ್ಟು ಗೊತ್ತಿಲ್ಲದೆ ಇಲ್ಲೆಲ್ಲ ಹಾಕೊಂಡ್ಬಿಡ್ತಾರೆ. ಹಾಗಾಗಿ ವಾಸ್ತುವಲ್ಲಿ ಹೇಳ್ತಾ ಇರುತ್ತೆ ಯಾವ್ಯಾವ ಮೂಲೆಗೆ ಎಂತೆಂಥ ಗಿಡಗಳನ್ನು ಹಾಕಬೇಕು, ಯಾವ ಯಾವ ದಿಕ್ಕಿಗೆ ಎಂತೆಂಥ ಗಿಡಗಳನ್ನು ಹಾಕಬೇಕು, ಅದರಿಂದ ನಮಗೆ ಯಾವ ರೀತಿಯಾಗಿ ನಮಗೆ ಸಹಾಯ ಆಗುತ್ತೆ, ಸಹಕಾರಿಯಾಗುತ್ತೆ, ಪ್ರಯೋಜನಕಾರಿಯಾಗಿರುತ್ತೆ ಅನ್ನೋದನ್ನು ವಾಸ್ತುವಲ್ಲಿ ತಿಳಿಸಿದೆ. ಮುಂದೆ ಹೋಗ್ತಾ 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 ಒಂದೊಂದು ಎಪಿಸೋಡಲ್ಲೂ ಕೂಡ ತಿಳಿಸ್ತಾ ಹೋಗ್ತಾ ಇರ್ತೇನೆ. ಓಕೆ, ಒಬ್ರೇನು ಕೇಳ್ತಾ ಇದ್ದಾರೆ ಅಂದರೆ, ಮೇನ್ ಡೋರು ನಾರ್ತ್ಗೆ ನಡುಭಾಗದಲ್ಲಿ ಇರಬಹುದಾ ಅಂತ ಕೇಳ್ತಾ ಇದ್ದಾರೆ. ನಾರ್ತಿನ ನಡುಭಾಗದಲ್ಲಿ ಇರಬಹುದಾ ಅಂತ ಕೇಳ್ಕೊಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಇರ್ಬೋದು. ಯಾಕೆಂತಂದ್ರೆ ವಾಸ್ತುವಲ್ಲಿ ಬಂದಾಗ ಏನಾಗುತ್ತೆ, ಒಂದೊಂದು ಕಡೆಗೂ 9 ಭಾಗಗಳನ್ನ ಮಾಡ್ತಾ ಹೋಗ್ತಾ ಇರ್ತೀವಿ. ಹಾಗಾದಾಗ 1 2 3 4 5 6 7 8 9. ಸೊ 1 2 3 4 5 6 7 8 9 ಅಂತ ಬರುತ್ತದೆ. ಸೊ ಇಲ್ಲಿ ಬಂದಾಗ ಏನಾಗುತ್ತೆ, ನಡುಭಾಗ ಅಂತ ಬಂದಾಗ ನಮ್ಗೆ ಏನಾಗ್ಬಿಡುತ್ತೆ, ಹೆಚ್ಚು ಕಮ್ಮಿ 4 5 2 ಬರ್ತದೆ. ಓಕೆ, 4 5 ಬಂದಾಗ ಎರಡು ಕೂಡ ತುಂಬಾನೇ ಪ್ರಮುಖವಾದಂಥದ್ದು, ಒಳ್ಳೆಯಂಥದ್ದು. ಸೊ ಹಾಗಾಗಿ ನಡುಭಾಗದಲ್ಲಿ, ಉತ್ತರ ಭಾಗದಲ್ಲಿ ನಡುಭಾಗದಲ್ಲಿ ನಿಮಗೆ ಮೇನ್ ಡೋರ್ ಇದೆ ಅಂತಂದ್ರೆ ಯೋಚನೆ ಮಾಡೋಂಥ ಅವಶ್ಯಕತೆ ಇಲ್ಲ, ಒಳ್ಳೆಯದೇ, ಶುಭವಾಗುತ್ತೆ. ರೈಟ್. ಮತ್ತೊಬ್ರು ಏನು ಕೇಳಿದಾರೆ ಅಂದ್ರೆ, ನನಗೆ ಉದ್ಯೋಗ ದೊರಕಲಿಲ್ಲ ಅಂತಂತಂದಾಗ ನಿರುದ್ಯೋಗಕ್ಕೆ ಏನಾದ್ರು ಒಂದು ಪರಿಹಾರ ಕೊಡಿ ಅಂತ ಕೇಳಿದ್ದಾರೆ. ಸೊ ಹೇಳಿದಲ್ಲ, ನಿರುದ್ಯೋಗ ಆಗ್ತಾ ಇದೆ, ಎಲ್ಲ ಗುಣಲಕ್ಷಣಗಳಿದ್ದು ಎಲ್ಲ ಕ್ವಾಲಿಫಿಕೇಶನ್ ಇದ್ದು ನಿಮಗೆ ಕೆಲಸ ಕಾರ್ಯಗಳಲ್ಲಿ ಸಿಗ್ತಾ ಇಲ್ಲ, ಕೆಲಸ ಸಿಗ್ತಾ ಇಲ್ಲ ಅಂತಂದಾಗ ಆಗಲೇ ಹೇಳಿದಲ್ಲ, ಆ ಥರ ಇಲ್ಲೇನಾದ್ರು ನಾರ್ತಲ್ಲಿ ಏನಾದ್ರು ಮುಳ್ಳಿನ ಗಿಡಗಳೇನಾದ್ರು ಇದೆಯಾ ನೋಡ್ಕೊಳ್ಳಿ, ಅಥವಾ ಶಾರ್ಪ್ ಎಡ್ಜ್ ಇರುವಂಥ ಆಬ್ಜೆಕ್ಟ್ಸ್ ಏನಾದ್ರು ಇದೆಯಾ ನೋಡ್ಕೊಳ್ಳಿ. ಅಂದರೆ ಅಲ್ಲಿ ಗುದ್ಲಿ ಆಗಿರ್ಬೋದು, ಪಿಕಾಸಿ ಆಗಿರ್ಬೋದು, ಅಥವಾ ಮನೆಯಲ್ಲಿ ಇಡುವಂಥದ್ದು ಕಾಂಪಾಸು ಗೀಂಪಾಸು ಯಾವುದು ಶಾರ್ಪ್ ಎಡ್ಜ್ ಇರುತ್ತಲ್ಲ ಅದನ್ನು ಯಾವುದೇ ಕಾರಣಕ್ಕೂ ಉತ್ತರ ಭಾಗದಲ್ಲಿ ಇಡಬೇಡಿ. ಉತ್ತರ ಭಾಗದಲ್ಲಿ ಇಡ್ತೇವೆ ಅಂತಂದರೆ ನಿಮಗೆ ಅವಕಾಶಗಳು ಕುಂಠಿತ ಆಗ್ತಾ ಹೋಗ್ತಾ ಇರುತ್ತೆ. ಇದೊಂದು. ಈ ಭಾಗದಲ್ಲಿ ಏನು ಮಾಡ್ಬೋದು ಅಂತಾರೆ, ಯಾರಿಗೆ ಕೆಲಸ ಕಾರ್ಯ ಸಿಗ್ತಾ ಇಲ್ವೋ ಅವ್ರು ಮಾಡಬೇಕಾಗಿರುವಂಥ ಪ್ರಮುಖವಾದ ಕೆಲಸ ಏನಂದರೆ, ಪ್ರತಿದಿನ ಬೆಳಗ್ಗೆ ಮುಂಜಾನೆ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನೀವು ಸ್ನಾನ ಮಾಡಿ ಅಂತ ನಾನೇನು ಹೇಳಲ್ಲ, ಓಕೆ, ಬ್ರಾಹ್ಮಿ ಮುಹೂರ್ತದಲ್ಲಿದ್ದು ಮನೆಯ ಉತ್ತರ ಭಾಗದಲ್ಲಿ ಉತ್ತರವನ್ನು ನೋಡ್ತಾ ನೀವು ಧ್ಯಾನವನ್ನ ಮಾಡಬೇಕು. ಧ್ಯಾನವನ್ನ ಮಾಡೋದಕ್ಕಿಂತ ಮುಂಚೆ ಏನು ಮಾಡಬೇಕು ಅಂತಂದರೆ, ಇದು ರಾತ್ರಿನೇ ಇದರಲ್ಲಿ ವಿಶೇಷವಾಗಿ ಏನು ಅಂತಂತಂದರೆ ತಾಮ್ರದ ಚೆಂಬು ಅಥವಾ ತಾಮ್ರದ ಲೋಟದಲ್ಲಿ ನೀರನ್ನು ಇಟ್ಟಿರಿ, ರಾತ್ರಿ ಇಟ್ಟಿರಿ, ಬೆಳಗ್ಗೆ ಬರ್ತಾ ಇದ್ದಂಗೆ ಅಲ್ಲಿ ಕೂತ್ಕೊಂಡು ಆ ತಾಮ್ರದ ಚೆಂಬಿಂದ ಅಥವಾ ಲೋಟದಿಂದ ಆ ನೀರನ್ನು ಸರಾಗವಾಗಿ ಕುಡಿತಾ ಹೋಗಿ. ಯಾಕೆ ಅಂತಂದರೆ ತಾಮ್ರದಲ್ಲಿ ಇಡೋದ್ರಿಂದ ಏನಾಗುತ್ತೆ, ಸತತವಾಗಿ 4 ಗಂಟೆಗಳಿಂದ ಹೆಚ್ಚಾಗಿ ತಾಮ್ರದ ಚೆಂಬಲ್ಲಿ ಅಥವಾ ತಾಮ್ರದ ಲೋಟದಲ್ಲಿ ನೀರನ್ನು ಇಟ್ಟಾಗ ಏನಾಗುತ್ತೆ, ಅದರಲ್ಲಿ ಮಿನರಲ್ಸ್ ತುಂಬ ಚೆನ್ನಾಗಿ ಅಡಪ್ ಆಗುತ್ತೆ, ಅದು ಆರೋಗ್ಯಕ್ಕೆ ಸಹಕಾರಿಯಾಗುತ್ತೆ. ನಮ್ಮ ದೇಹದಲ್ಲಿ ಮಿನರಲ್ಸ್ ಕಡಿಮೆ ಆದರೂ ಕೂಡ ಬುದ್ಧಿಶಕ್ತಿ ಓಡಲ್ಲ. ಹಾಗಾಗಿ ಮಿನರಲ್ಸ್ ಚೆನ್ನಾಗಿ ಬೇಕು ಅಂತಂದರೆ ಇದೊಂದು ಪದ್ಧತಿ. ನೀರನ್ನು ನೀವೇನು ಮಾಡಬೇಕು, ಸರಾಗವಾಗಿ ಹೆಂಗೆ ಕುಳಿತೀರೋ ಇದೇ ರೀತಿ ನನಗೆ ಅತಿ ಶೀಘ್ರದಲ್ಲಿ ಕೆಲಸ ಸಿಗುತ್ತೆ ಅನ್ನೋಂಥ ಮನೋಭಾವದಿಂದ ಕೂತ್ಕೋಬೇಕು. ಇಲ್ಲಿ ಕೂತ್ಕೊಂಡಾಗ ಏನು ಮಾಡಬೇಕು ನೋಡಿ, ಇದಿದೆಯಲ್ಲ ಇದು ಮುದ್ರೆ. ಸೊ ಈ ಮುದ್ರೆಯನ್ನು ಕುಬೇರ ಮುದ್ರೆ ಅಂತ ಕರಿತೀವಿ ನಾವು. ಓಕೆ, ಸೊ ಕುಬೇರ ಮುದ್ರೆಯನ್ನು ಹಾಕ್ಕೊಂಡು ಇಲ್ಲಿ ಕುಳಿತುಕೊಂಡು ಏನು ಮಾಡಬೇಕಾಗತ್ತೆ, ನೀವು ನಿಮ್ಮ ಇಷ್ಟ ದೇವರನ್ನು ನೀವು ಪ್ರಾರ್ಥನೆ ಮಾಡ್ತಾ ಹೋಗಬೇಕಾಗತ್ತೆ. ಆಮೇಲೆ ವೆರಿ ಇಂಪಾರ್ಟೆಂಟ್ ಏನಂತಂತಂದರೆ, ನಾರ್ತ್ ಭಾಗದಲ್ಲಿ ಒಂದು ಮನಿ ಪ್ಲ್ಯಾಂಟನ್ನು ಈ ಭಾಗದಲ್ಲಿ ಇಟ್ಟು ಅದಕ್ಕೆ ಏನು ಬರೀ ನೀರು ಹಾಕಿದ್ರೆ ಸಾಕು, ಇನ್ನೇನು ಬೇಕಾಗಿಲ್ಲ. ಅದನ್ನು ಆ ಗಿಡ ಹೆಂಗೆ ಬೆಳೀತಾ ಇದೆಯೋ ಅದೇ ರೀತಿ ನನ್ನ ಜೀವನದಲ್ಲಿ ನನಗೆ ಕೆಲಸ ಕಾರ್ಯಗಳು ಸಿಗ್ತಾ ಇದೆ, ಹಾಗೆ ನನ್ನ ಜೀವನದಲ್ಲೂ ಅಭಿವೃದ್ಧಿ ಆಗ್ತಾ ಇದೆ ಅನ್ನೋಂಥ ಒಂದು ಪಾಸಿಟಿವ್ ಮೈಂಡ್ಸೆಟ್ಟನ್ನು, ಮನೋಭಾವವನ್ನು ನೀವು ಬೆಳೆಸ್ಕೋಬೇಕು. ಬೆಳೆಸ್ಕೊಳ್ಳೋದ್ರಿಂದ ಏನಾಗುತ್ತೆ, ನಿಮಗೆ ಯಥೇಚ್ಛವಾಗಿ ಕೆಲಸ ಕಾರ್ಯಗಳು ಸಿಗುತ್ತೆ. ಯಾರು ಪ್ರಶ್ನೆ ಕೇಳಿದ್ರು ಅವರಿಗೆ ನಾನು ಭಗವಂತನ ಕೇಳ್ಕೊಳ್ತೇನೆ, ಆದಷ್ಟು ಬೇಗ ನಿಮಗೆ ಕೆಲಸ ಕಾರ್ಯ ಸಿಗಲಿ ಅಂತ. ನೀವು ಕೂತ್ಕೋಬೇಕಾದ್ರೆ ಈ ಮ್ಯಾಟ್ ಬಣ್ಣ ಏನಿರಬೇಕಂದ್ರೆ ಬ್ಲೂ ಕಲರ್ ಇರಬೇಕು. ವಿಶೇಷವಾಗಿ ಬ್ಲೂ ಕಲರ್ ಮ್ಯಾಟ್ ಬಲ್ಲ ಇರಲಿ. ಆ ಬ್ಲೂ ಕಲರ್ ಮ್ಯಾಟ್ ಮೇಲೆ ಕೂತ್ಕೊಂಡು ನೀವು ಉತ್ತರದ ದಿಕ್ಕಿಗೆ ನೋಡ್ತಾ ಈ ರೀತಿ ಪ್ರಾರ್ಥನೆ ಮಾಡ್ಬೋದು. ಹಾಗೂ ಹೇಳ್ತಾ ಇರ್ತೇನೆ ಏನಂತಂದರೆ, ಇಲ್ಲಿಗೆ ಗಜಲಕ್ಷ್ಮಿಯ ಒಂದು ಫೋಟೋವನ್ನು ಇಟ್ಕೊಂಡು ಕುಬೇರ ಯಂತ್ರವನ್ನು ಕೂಡ ಇಟ್ಕೊಳ್ಳಿ ಅಂತ ಹೇಳ್ತೇನೆ. ಯಾಕೆ ಅಂತಂದರೆ ನಾನು ಅದರ ಮೇಲೆ ಫೋಕಸ್ ಮಾಡಬೇಕು ಅಂತ ಅನ್ನೋದಕ್ಕೋಸ್ಕರ. ಓಕೆ, ಗಜಲಕ್ಷ್ಮಿ ಅಂತಂದರೆ ಏನಾಗುತ್ತೆ, ನನಗೆ ಜ್ಞಾನವೂ ಬೇಕು, ಐಶ್ವರ್ಯವೂ ಬೇಕು. ಎರಡು ಆನೆಗಳಿರ್ತವೆ, ಒಂದು ಜ್ಞಾನ ಮತ್ತೊಂದು ಐಶ್ವರ್ಯ, ಎರಡನ್ನು ಕೊಡುವಂಥದ್ದು. ದ್ಯೋತಕವಾಗಿ ಅದನ್ನು ಅಲ್ಲಿಟ್ಕೊಂಡು ನಾವು ಪ್ರಾರ್ಥನೆಯನ್ನು ಮಾಡ್ತಾ ಹೋಗ್ಬೇಕಾಗತ್ತೆ. ಮಾಡ್ತಾ ಹೋಗಿ ಯಾರಿಗೆಲ್ಲ ಈ ಥರ ಸಮಸ್ಯೆಗಳಿರ್ತೋ ಪ್ರಶ್ನೆಗಳನ್ನು ಕೇಳ್ತಾ ಹೋಗಿ, ಎಲ್ಲದಕ್ಕೂ ಕೂಡ ಸಮಂಜಸವಾದಂಥ ಉತ್ತರವನ್ನು ಕೊಡ್ತಾ ಹೋಗ್ತೀನಿ. ಭಗವಂತ ಎಲ್ರಿಗೂ ಕೂಡ ಆಯುಷ್ಯ, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನು ಮತ್ತು ಅಷ್ಟೈಶ್ವರ್ಯವನ್ನು ಯಥೇಚ್ಛವಾಗಿ ಕೊಡಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.